ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ನಮಗೆ ಗುರುವಿನ ಕರುಣೆ ಆಗಬೇಕು ಅಂದ್ರೆ ನಾವು ಹೆಂಗಿರಬೇಕು, ಈ ಸಂಸಾರದೊಳಗೆ ನಮಗೆ ಯಾವುದು ಎಲ್ಲ ನಮ್ಮಿಂದ ದೂರ ಆಗಬೇಕು ಅಂತಕ್ಕಂಥದ್ದನ್ನು ತಮ್ಮ ಒಂದು ಪದ್ಯದೊಳಗೆ ಭಾಳ ಸುಂದರವಾಗಿ ಬರೀತಾರೆ. ಇಂತಿಂತಾದ್ದು ಎಲ್ಲ ಬರಲಿ, ಚಿಂತೆ ಎಂಬುದು ಕಡೆತನ ಇರಲಿ, ಗುರುವಿನ ಕರುಣೆ ನಿಜವಾಗಿರಲಿ. ನಮಗೆಲ್ಲ ಎಂತಾದ್ ಬರ್ಬೇಕನ್ನೋದನ್ನ ಈ ಒಂದು ಪದ್ಯದೊಳಗೆ ಬರೀತಾರ. ಬಡತನವೆಂಬುದು ಕಡೆತನಕ ಇರಲಿ, ಒಡವೆ ವಸ್ತುಗಳು ಹಾಳಾಗಿ ಹೋಗಲಿ ಅಂಥೇಳಿ. ಅಂದ್ರ ಇದರ ತಾತ್ಪರ್ಯ ಏನಪ್ಪಾ ಅಂದ್ರ, ಎಲ್ಲಿ ಬಡತನ ಇರ್ತತಲ್ಲ ಅಲ್ಲಿ ಪರಮಾತ್ಮನ ಒಂದು ಕರುಣೆ ಇರ್ತತಿ, ಪರಮಾತ್ಮನ ಒಂದು ಒಲುಮೆ ಇರ್ತತಿ. ಅದಕ್ಕೆ ಶರೀಫಜ್ಜವ್ರು ಬರೀತಾರ, ಬಡತನವೆಂಬುದು ಕಡೆತನಕ್ಕಿರಲಿ, ಒಡವೆ ವಸ್ತುಗಳು ಹಾಳಾಗಿ ಹೋಗಲಿ, ಗಂಡಸ್ತನ ಎನಗೆ ಇಲ್ಲದಂತಾಗಲಿ, ಹೆಂಡರು ಮಕ್ಕಳು ಬಿಟ್ಟು ಗೊಟ್ಟು ಹೋಗಲಿ ಅಂತ. ಅಂದ್ರ ಆ ಮನುಷ್ಯನಿಗೆ ಅತಿ ಅವಶ್ಯಕವಾಗಿರ್ತಕ್ಕಂಥ ಆ ಗಂಡಸ್ತನ ಪೌರುಷ ಅಂತಕ್ಕಂಥದ್ದು ಹೋತಪ್ಪ ಅಂದ್ರ ಸರಳವಾಗಿಯೇ ಆ ಹೆಂಡರು ಮಕ್ಕಳು ಅಂತಕ್ಕಂಥವ್ರು ಏನ್ ಮಾಡಿಬಿಡ್ತಾರಂದ್ರ ನಮ್ಮನ್ನ ಬಿಟ್ಟು ಹೋಗ್ತಾರ. ನಮ್ಮನ್ನು ಯಾವಾಗ ಬಿಟ್ಟು ಹೋಗ್ತಾರಲ್ಲ ಅವಾಗ ಗುರುವಿನ ಕರುಣೆ ನನ್ನ ಮ್ಯಾಲ ಆಗ್ತತಿ. ಅದಕ್ಕೆ ಗಂಡಸ್ತನ ಎನಗೆ ಇಲ್ಲದಂತಾಗಲಿ, ಹೆಂಡರು ಮಕ್ಕಳು ಬಿಟ್ಟುಕೊಟ್ಟು ಹೋಗಲಿ, ಕುಂಡಿ ಕುಂಡಿ ಬಂದು ಸಾಲ್ಗಾರರು ಒದಿಯಲಿ, ಬಂಡು ಮಾಡಿ ಜನರೆಲ್ಲರೂ ನೋಡಿ ನಗಲಿ. ಅಂದ್ರೆ ಸಾಲಗಾರರು ಬಂದು ನಮ್ಮನ್ನ ಅವಮಾನವನ್ನು ಮಾಡುವಂತಹ ಸಂದರ್ಭದೊಳಗ ಜನರೆಲ್ಲರೂ ನೋಡಿ ನಕ್ರಂದ್ರ ಈ ನಮ್ಮ ಹೇಸಿಯ ಸಂಸಾರ ಜೀವನಕ್ಕೆ ನಾಚಿಕೆ ಬಂದು ನಾವಿದನ್ನ ತ್ಯಾಗ ಮಾಡಿ ಗುರುವಿನ ಒಂದು ಕೃಪೆಯನ್ನು ಪಡೀಲಿಕ್ಕೆ ಹೋಗ್ತೀವಿ ಅಂತಕ್ಕಂಥದ್ದು. ನಂಬಿಗೆ ಎಳ್ಳಷ್ಟು ಇಲ್ಲದಂತಾಗಲಿ, ಅಂಬಲಿ ಎನಗೆ ಸಿಗದಂತೆ ಹೋಗಲಿ, ಯಾರೂ ಸಹಿತ ನನ್ನನ್ನು ನಂಬದಂಗಾಗಲಿ, ಕುಡಿಯಾಕ ಅಂಬ್ಲಿ ಸಹಿತ ಗತಿ ಇಲ್ದಂಗಾಗಲಿ, ಹುಂಬ ಸೂಳೆ ಮಗನೆಂದು ಜನರು ಬಯಲಿ, ಕಂಬ ಮುರಕೊಂಡು ಎನ್ನ ಮೈ ಮೇಲೆ ಬೀಳಲಿ. ಜನರೆಲ್ಲರೂ ನನ್ನನ್ನು ಏನ್ ಮಾಡಿರಲಿ ಅಂದ್ರ ಆ ಹೀನಾಯವಾಗಿ ನನ್ನನ್ನು ಬೈಲಿ. ಅಷ್ಟೇ ಅಲ್ಲ, ನಾನು ಮನೆಯೊಳಗಿರ್ತಕ್ಕಂಥ ಆ ಮನೆಯ ಕಂಬ ಮುರ್ಕೊಂಡು ನನ್ನ ಮೈ ಮ್ಯಾಲ ಬೀಳಲಿ ಅಂತ. ಇದು ಏನನ್ನ ಸೂಚಿಸ್ತತಿ ಅಂತಂದ್ರ ವೈರಾಗ್ಯದ ಪರಮಾವಧಿಯನ್ನ ತೋರಿಸ್ತತಿ. ಯಾಕಪ್ಪ ಅಂತಂದ್ರ ಈ ಸಂಸಾರ ಬಂಧನದಿಂದ ಬಿಡುಗಡೆ ಮಾಡಿಕೊಂಡು ಹೋದಾಗ ಮಾತ್ರ ನಮಗ ಗುರುವಿನ ಆ ದೇವರ ಒಂದು ಒಲುಮೆ ಆಗ್ತತಿ. ಅದಕ್ಕೆ ಈ ಸಂಸಾರದಿಂದ ಮುಕ್ತರಾಗಬೇಕು ಅಂದ್ರೆ ಇವೆಲ್ಲ ಆಗಲೇಬೇಕು ಅಂತಕ್ಕಂಥದ್ದು. ಉದ್ಯೋಗ ವ್ಯಾಪಾರ ಇಲ್ಲದಂತಾಗಲಿ, ಬುದ್ಧಿ ಎಂಬುದು ಮಸಣಿಸಿ ಹೋಗಲಿ. ಇನ್ನ ನಾವು ಬದುಕಾಕ ಏನು ಬೇಕು? ಉದ್ಯೋಗ ಬೇಕು, ಕೈಯೊಳಗೆ ಹಣ ಬೇಕು. ಅದ ಇಲ್ದಂಗ ಆಗಿಬಿಟ್ರೆ ನಮ್ಗೆ ಯಾರೂ ಕಿಮ್ಮತ್ತು ಕೊಡೋದಿಲ್ಲ. ಅವಾಗ ನಾನು ಎಲ್ಲರಿಗೂ ಬ್ಯಾಸರಾಗಿ ನನ್ನನ್ನು ಎಲ್ಲರೂ ಹೊರಗೆ ಹಾಕ್ತಾರ, ಆಮೇಲೆ ನನಗೆ ಗುರುವಿನ ಕರುಣೆ ಆಗ್ತತಿ ಅಂತಕ್ಕಂಥದ್ದು.
ಮದ್ದು ಹಾಕಿ ಎನ್ನನ್ನು ಕೊಲ್ಲಲಿ, ಹದ್ದು ಕಾಗಿ ಎನ್ನನ್ನು ಹರಕೊಂಡು ತಿನ್ನಲಿ. ಯಾರಾದ್ರೂ ನನಗ ನನ್ನ ಕಾಟವನ್ನು ತಾಳಲಾರ್ದ ಆ ಒಂದು ವಿಷವನ್ನು ಹಾಕಿದ್ರೆ ನನ್ನ ಶವವನ್ನ ಆ ಹದ್ದು ಕಾಗಿಗಳು ಹರಿದು ತಿನ್ನಲಿ ಅಂತಕ್ಕಂಥದ್ದು. ಭಾಷೆ ಪಂಥವು ಎಲ್ಲ ನಡಿದಂತಾಗಲಿ, ಹಾಸ್ಯ ಮಾಡಿ ಜನರು ನಗುವಂತಾಗಲಿ. ನಾನು ಕೊಟ್ಟಂತ ಭಾಷೆ ಏನು ಆಗ್ಬೇಕಂದ್ರೆ ತಪ್ಪಿ ಬಿಡಬೇಕು. ಅದನ್ನು ನೋಡಿ ಜನರು ಹಾಸ್ಯ ಮಾಡಿ ಮಾತಿನಂಗ ನಡ್ಕೊಳ್ಳದಂಥ ವ್ಯಕ್ತಿ ಅಂತಕ್ಕಂಥದ್ದನ್ನ ನೋಡಿ ಪರಿಹಾಸ್ಯ ಮಾಡಿ ನನ್ನನ್ನು ನೋಡಿ ನಗಲಿ. ವಸುದಿಯೊಳು ಶಿಶುನಾಳ ದೀಶನ ಚಿಂತೆ ನಮಗೆ ಕಡೆತನಕ ಇರಲಿ. ಅದಕ್ಕೆ ಇಷ್ಟೆಲ್ಲ ನಮಗೆ ತೊಂದರೆ ತಾಪತ್ರಯಗಳನ್ನು ಕೊಟ್ಟು ಒಂದನ್ನ ಮಾತ್ರ ನನ್ನ ಕಡೆಯಿಂದ ಕಿತ್ಕೊಳ್ಬೇಡ. ಅದು ಯಾವುದಪ್ಪ ಅಂತಂದ್ರ ವಸುದೀಶ ಶಿಶುನಾಳಧೀಶನ ಚಿಂತೆ ನಮಗೆ ಕಡೆತನಕ ಇರಲಿ ಅಂತಕ್ಕಂಥದ್ದು. ಆ ಜಗದೊಡೆಯನಾಗಿರ್ತಕ್ಕಂಥ ಅಖಂಡ ಗುರುವಿನ ಬ್ರಹ್ಮಜ್ಞಾನ ಮೂರ್ತಿಯಾಗಿರ್ತಕ್ಕಂಥ ಆ ಗುರುವಿನ ಕರುಣೆ, ಆ ಗುರುವಿನ ಚಿಂತೆ ನಮಗೆ ಸದಾಕಾಲ ನಮ್ಮ ನಾಲಿಗೆ ಮ್ಯಾಲ ಇರಲಿ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾಗಿ ಬರೆದಿದ್ದಾರೆ ನೋಡ್ರಿ. ಅದಕ್ಕೆ ಮನುಷ್ಯನಿಗೆ ಬರಬೇಕಾದದ್ದು ಯಾವುದು ಅಂತಂದ್ರೆ ಆ ಗುರುವನ್ನ ಮರೆಯದೇ ಇರ್ತಕ್ಕಂಥ ಅರಿವಿನ ಜ್ಞಾನ ನಮಗೆಲ್ಲ ಬರಬೇಕು ಅಂತಕ್ಕಂಥದ್ದನ್ನ ಶಿಶುನಾಳ ಶರೀಫ ಶಿವಯೋಗಿಗಳು ಬರಿತಾರ. ಇಷ್ಟು ಕಡಾಖಂಡಿತವಾಗಿ ಹೇಳಬೇಕು ಅಂತಂದ್ರೆ ಅವರಿಗೆ ಏನು ಗೊತ್ತಾಗಿತ್ತು ಅಂದ್ರೆ ಈ ಸಂಸಾರ ಅನ್ನೋದು ಮಾಯೆ, ಮೋಹ, ಇದರಿಂದ ತಪ್ಪಿಸಿಕೊಂಡು ಹೋಗಾಕ ಬಹಳ ದೊಡ್ಡ ದೊಡ್ಡ ಜ್ಞಾನಿಗಳೂ ಸಹಿತ ಒದ್ದಾಡಿ ಹೋಗಿದಾರ. ಅದಕ್ಕೆ ಇನ್ನ ನಮ್ಮ ನಿಮ್ಮಂಥವರ ಮಾತೇನು ಅಂತಕ್ಕಂಥದ್ದನ್ನ ತಿಳಿದು ನೋಡಿ ನಾವು ಏನಾದರೂ ಪರಮಾತ್ಮನನ್ನ ಕಾಣಬೇಕು ಅಂತಂದ್ರ ಈ ಸಂಸಾರದ ಎಲ್ಲ ಬಂಧನಗಳನ್ನ ಬಿಡಿಸ್ಕೊಳ್ಬೇಕು. ಆ ಸಂಸಾರದ ಬಂಧನ ಬಿಡಬೇಕು ಅಂತಂದ್ರ ಮೊದಲಿಗೆ ಬಡತನ ಬರಬೇಕು, ಎರಡನೇದ್ದು ಹೆಂಡ್ರು ಮಕ್ಕಳು ಬಿಟ್ಟು ಹೋಗ್ಬೇಕು, ಮೂರನೇದ್ದು ಸಾಲಗಾರರು ಬಂದು ಒದಿಬೇಕು, ನಾಲ್ಕನೇದ್ದು ನಮ್ಮ ಮ್ಯಾಲ ನಂಬಿಕೆ ಎಲ್ಲರದು ಹೋಗಬೇಕು, ಆಮ್ಯಾಲ ಎಲ್ಲಿ ಹೊಕ್ಕೇವಲ್ಲಿ ಎಲ್ಲರೂ ನಮ್ಮನ್ನ ಬೇಯ್ಬೇಕು, ಉದ್ಯೋಗ ವ್ಯಾಪಾರ ಇಲ್ದಂಗ ಆಗ್ಬೇಕು, ಬುದ್ಧಿ ಹಾಳಾಗಿ ಹೋಗ್ಬೇಕು. ಇಷ್ಟೆಲ್ಲ ನೋಡ್ಕೊಂಡು ನಮ್ಮನ್ನ ಯಾರ ವಿಷ ಹಾಕಿ ಕೊಲ್ಲುವಂಗ ಆಗಬೇಕು. ನಾವು ಕೊಟ್ಟಂತ ಭಾಷೆ ಪಂಥಗಳೆಲ್ಲ ಮುರಿದು ಹೋಗಿ ಜನರೆಲ್ಲ ನಮ್ಮನ್ನ ನೋಡಿ ನಗುವಂತಾಗಬೇಕು. ಇಷ್ಟೆಲ್ಲ ಆದ ಮ್ಯಾಲ ನಮ್ಮ ತಲೆಯೊಳಗೆ ಸದಾವಕಾಲ ಗುರುವಿನ ನಾಮಸ್ಮರಣೆ ಮಾತ್ರ ಸದಾವಕಾಲ ನಮ್ಮ ತಲೆಯೊಳಗೆ, ನಮ್ಮ ನಾಲಿಗೆಯ ಮ್ಯಾಲ, ನಮ್ಮ ದೇಹದ ಕಣಕಣದೊಳಗೆ ತುಂಬಿಕೊಂಡಿತ್ತು ಅಂತಂದ್ರ ನಮಗ ಆ ಗುರುವಿನ ದಯೆ ಆಗ್ತತಿ. ಪರಮ ಗುರುವಿನ ಒಂದು ಜ್ಞಾನ ಅರಿವು ನಮಗ ಒಂದಿಷ್ಟು ತಪ್ಪದಂಗ ಆಗ್ತತಿ ಅಂತಕ್ಕಂಥ ಮಾತನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾಗಿ ಬರೆದಿದಾರ ಅಂತಕ್ಕಂಥ ಮಾತು. ಅದಕ್ಕೆ ಇವೆಲ್ಲವೂ ಏನಪ್ಪಾ ಅಂದ್ರ ವೈರಾಗ್ಯದ ಪರಮಾವಧಿಯನ್ನು ತೋರಿಸ್ತಕ್ಕಂಥ ಪದ್ಯಗಳು. ಇದು ನಮಗ ಕಣ್ಣಿಗೆ ಒಂದು ಅರ್ಥವನ್ನು, ಓದಲಿಕ್ಕೆ ಒಂದು ಅರ್ಥವನ್ನು ಕೊಟ್ಟರು ಅದರ ಭಾವಾರ್ಥ ಬಹಳ ಗಹನ ಆಗೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತೀನಿ.